ಬಂಧುಗಳೇ, ಎಮ್ಮೆಗಳ ಪೇಟೆಗೆ ನಾನು ಸ್ವಾಗತ ಕೋರ್ತಾ, ಅಂದಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ದೆ Aru Arfa pet vlog YouTube channel. ಸ್ನೇಹಿತರೆ, ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಎಮ್ಮೆ ಕ್ವಾಣಗಳನ್ನು ಇಲ್ಲಿ ಕಟ್ಟಿರ್ತಕ್ಕಂಥದ್ದು ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಬನ್ನಿ, ಇವತ್ತಿನ ಎಮ್ಮೆ ಪೇಟೆ ಹೇಗೆ ನಡೀತೆ ಅಂತ ತೋರಿಸ್ತೀನಿ. ಭಾನುವಾರದ ಸಂತೆ ಪ್ರತಿ ಐದು ಮೂವತ್ತಕ್ಕೆ ಆರಂಭ ಆಗುತ್ತೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಮುಗ್ದೋಗುತ್ತೆ. ಈ ಪೇಟೆಯಲ್ಲಿ ಬರ್ತಕ್ಕಂಥ ಎಮ್ಮೆ ದರ ಏನಿದೆ ಇವತ್ತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸ್ಬಿಡೋಣ ಬನ್ನಿ. ವಾ ಭಾರಿ
ಅಡ್ಗಿಲಿ ದುಬಾರಿ ಅದಕ್ಕೆ.
ಅಣ್ಣ, ಯಾವ್ದು ಬರುತ್ತೆ ಇದು ಬ್ರೀಡು? ಹಾಂ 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 ಸೊಲ್ಟಿ ಅಂತಾರಲ್ಲ ಆ ಥರನಾ?
ಹ್ಞೂ
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಫಸ್ಟ್ ಸೋಲು.
ಫಸ್ಟ್ ಸೂಲ್ ನೋಡ್ರಿ ಹೆಂಗಿದೆ, ಹೆವಿ ಬ್ರೀಡು. ಫಸ್ಟ್ ಸೂಲಿನ ಬ್ರೀಡು, ಹೆವಿ ಬ್ರೀಡು. ಹಲ್ಲೇನಿದೆ ಅಣ್ಣ? ನಾಲ್ಕಲ್ಲು. ಹಾಲಿಂದ ಏನಿದೆ ಭರವಸೆ ಇದು? ಐದು ಲೀಟ್ರ್ ಭರವಸೆ. ನಿಮ್ಗಿಂತ ಹೈಟ್ ಇತ್ತು ನೋಡ್ರಿ ಇದು, ಭಾರಿ ಟಾಪ್ ಹೈಟ್ ಐತಿ. ಓಕೆ, ರೇಟ್ ಏನಾಗ್ಬೋದು ಅಣ್ಣ?
ಇದು ಒಂದು ಲಕ್ಷ ಐದು ಸಾವಿರ ಕೊಟ್ಟಿದ್ದೆ.
ಒಂದು ಲಕ್ಷ ಐದು ಸಾವಿರ ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಚಂದ ಇದೆ. ವಾ ವಾ, ಜಯಣ್ಣ ಅವ್ರು ಏನು ಹಿಡ್ಕೊಂಡಿದ್ದಾರೆ? ಇದು ಮುರ್ರಾ ಇದೆ,
ಏ ಬಿಡು, ಮನುಷ್ಯ ಬೇಕು, ಕೈ ಬಿಡು.
ಮುರ್ರಾ ಎಮ್ಮಿ ವ್ಯಾಪಾರ ಆಗ್ತಾ ಇದೆ.
ಅದು ಐದು ಸಾವಿರ ಹೋಗ. ಅದು ನಾನು ಬಿಟ್ಟು ಮರೆ ಹೆದ್ರಿ.
ಎಷ್ಟು ಎಪ್ಪತ್ತೈದಕ್ಕೆ ಆಯ್ತು ಅದು? ಮುರ್ರಾ ಬರುತ್ತೆ, ಪ್ಯೂರ್ ಇದೆ ಅದು. ಆಮೇಲೆ ಎಷ್ಟನೇ ಸೂಲಿಂದ ಅಲ್ಲಿಂದ ಅದು? ಮೂರನೇದ ಫಸ್ಟಾ? ಓಕೆ, ಹೊರಗಡೆ ಜಯಣ್ಣ. ಅಲ್ಲೇನಿದೆ ಜಯಣ್ಣ ಅದು? ಎರಡಲ್ಲಿಂದ. ಸ್ನೇಹಿತರೆ, ಅದು ಈಗೇನು ತೋರಿಸ್ತಾ ಇದೆ ಅದು ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಬ್ರೀಡು. ಫೋನ್ ನಂಬರ್ ಹೇಳಿ.
Double nine one six four eight six seven
Double nine one six four eight six seven six two. Okay, thank you Jayanna. ಎಮ್ಮೆ ಪೇಟೆಯೊಳಗೆ ಸ್ಟಾರ್ಟಿಂಗ್ ಎಮ್ಮೆ ಯಾವುದು, ಏನು ರೇಟು ನೋಡೋಣ, ಕೇಳೋಣ. ಸರ್, ಯಾವ್ದು ಬರುತ್ತೆ ಎಮ್ಮೆ ಇದು ಜಾತಿ?
ಜವಾರಿ ರೀ.
ಜವಾರಿ. ಜವಾರಿ ಎಮ್ಮೆ. ಏ ಹೇಳ್ರಿ, ಎಷ್ಟನೇ ಸೂಲಿಂದ ಎಮ್ಮೆ ಇದು?
ಇದು ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಿ. ಸೂಲು ಎಷ್ಟನೇ ಇದು?
ಸುಲೆ ಮೂರನೇ ಸುಲಿದ್ವಿ.
ಮೂರನೇ ಸೂಲು. ಹಲ್ಲು ಕಡೆ ಹಲ್ಲು.
ಹಲ್ಲು ಕಡೆ ಎಲ್ಲ
ಓಕೆ ಓಕೆ, ಇರಲಿ ಇರಲಿ. ಎಂಬತ್ತು ಪ್ಲಸ್ ಹೇಳ್ತಿರ್ತಕ್ಕಂಥ ಬ್ರೀಡು.
ಹಾಲು ನಾಲ್ಕು ಲೀಟ್ರ್ ಬರ್ತೀವಿ.
ಹಾಂ, ನಾಲ್ಕು ಲೀಟ್ರ್ ಒಂದು ಸತಿಗೆ.
ನಾಲ್ಕು ಲೀಟ್ರ್ ಹಾಲು ಬರ್ತೀವಿ.
ಲಾಸ್ಟ್ ಫೈನಲ್ ರೇಟ್ ಏನು ಮಾಡ್ತೀರಿ? ಎಪ್ಪತ್ತೈದು ಸಾವಿರ. ಹಾಂ, ಅವರು
ಮಾಡ್ಕೊಂಡು ಕೊಟ್ಟಲ್ಲ ನಲವತ್ತೈದು ಸಾವಿರ ಕೊಟ್ಟಾರ, ಎಪ್ಪತ್ತೈದು ಸಾವಿರ ತೀರಾ ಅದಕ್ಕೂ ಏನು.
ಎಪ್ಪತ್ತು. ನೋಡ್ರಿ ಭಾರಿ ಇದು ನನಗೆ ಸ್ನೇಹಿತರೆ. ಇಲ್ಲೇ ಒಂದು ಇದೆ ಎಮ್ಮೆ, ಹೆವಿ ಕೋಡ್ ತಿರುಗಿದೆ, ರಿಂಗಿ ರಿಂಗ್ ಹೊಡೆದೈತಿ. ಯಜಮಾನ್ರಿ, ಯಾವ್ದು ಬರುತ್ತೆ ಸೂಲು ಇದು? ಬ್ರೀಡು ತಳಿ ಯಾವ್ದು ಬರುತ್ತೆ ಇದು?
ಇಲ್ಲಪ್ಪ, ಏನು ತಿಳಿಲ್ಲ ನಾವು.
ಹಾಂ, ಕೇಳಿಲ್ಲ. ಹಾಂ ಹಾಂ, ಜಾಫರ್ಬಾದಿ ಕ್ರಾಸ್ ಇದೆಯಲ್ಲ. ಹ್ಞೂ ಹ್ಞೂ ಎಷ್ಟನೇ ಹಲ್ಲಿಂದ
ಆರಲ್ಲ
ಸೂಲು ಎಷ್ಟನೇದು?
ಮೂರು
ಹೌದ್ರಾ? ಹಾಲು ಎಷ್ಟು ಕೊಡುತ್ತೆ ಇದು?
ಏನಪ್ಪ, ಅಲ್ಲಿ ನಿನ್ನ ಬಂದವು ಚಂದ ಬಂದು
ಹಾಂ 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 ಓಕೆ. ರೇಟ್ ಏನಾಗುತ್ತೆ ಇದು?
ಏನು ತಿಳಿ ಸೌಕರ್ಯ.
ಸೌಕರ್ಯ ಇದ್ದಾರಾ? ಜಯಣ್ಣ ಅವ್ರು ಏನು ಹಿಡ್ಕೊಂಡಿದ್ದಾರೆ? ಇದು ಸೇಲ್ಡ್ ಔಟ್ ಆಗಿದೆ ಸ್ನೇಹಿತರೆ. ಓಕೆ ಅಣ್ಣ, thanks ಅಣ್ಣ, thanks ಅಣ್ಣ. ಬ್ರೀಡ್ ಇದು?
ಹೊಳಿಟಿಗೆ.
ಹಾಂ ಹಾಂ ಓ ಹೋ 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 ನುಗ್ತೈತದು. ಯಾವುದಂದ್ರೆ ತಳಿ ಇದು? ಯಾವ ತಳಿ ಇದು?
ಮೌಳಿ
ಜಾತಿ ಮೋಳಿನಾ? ಮೋಳಿ ಜಾತಿ. ಹೌದು. ಎಷ್ಟು ಹಲ್ಲು ಐತ್ರಿ ಇದು?
ಆರಲ್.
ಆರು ಹಲ್ಲು ಮೋಳಿ. ಸೂಲೇನು?
ಎರಡು ಸಾವಿರ.
ಎರಡನೇ ಸೂಲು. ಹಾಲಿನ ಭರೋಸೆ ಅಂತ ಇದು ಮಾಡ್ಬೋದು ಇವಕ್ಕೆಲ್ಲ? ಹಾಲಿನ ಐದು ಲೀಟ್ರು ಹಾಲಿನ ಭರೋಸೆ.
ಐದು ಲೀಟ್ರ್.
ರೇಟು ಹೇಳಕತ್ತಿರೋದು ನೀವು?
ಎಂಬತ್ತೈದು.
ಎಂಬತ್ತೈದು. ಫೈನಲಾಗಿ ಬಂದರೆ
ಫೈನಲ್ ಬಂದು ಎಂಬತ್ತೊಂದು.
ಸೆವೆಂಟಿ ಫೈವ್ ಏಯ್ಟಿ ಈ ಕಡೆ ಆಸುಪಾಸು ಇರೋಂಥ ಬ್ರೀಡ್ ಇದೆ. ಡಬಲ್ ಒಂಬತ್ತು ಡಬಲ್ ಜೀರೋ ನಲ್ವತ್ತ್ಮೂರು ಅರವತ್ತೈದು ಅರವತ್ತೇಳ.
ಡಬಲ್ ಜೀರೋ ನಲವತ್ತ್ಮೂರು ಅರವತ್ತೈದು
ಹ್ಞೂ ಯಾವ ರಾಣೆಬೆನ್ನೂರಣ್ಣ?
ಹೊಳಿ ಇಟ್ಟಿಗೆ.
ಒಳ್ಳೆ ಇಟ್ಟಿಗೆ. ಮುರ್ರಾ ಮುರಾ. ಎಷ್ಟನೇ ಸೂಲಿಂದ್ರಿ ಮುರ್ರಾ ನಿಮ್ಮದು? ಒಂದೇದಾ? ಹಲ್ಲೇನು ಮಾಡೈತಿ?
ನಾಲ್ಕಲ್ಲು.
ನಾಲ್ಕಲ್ಲು.
ಹ್ಞೂ ಹ್ಞೂ ಹಾಂ, ವಿಡಿಯೋ ವಿಡಿಯೋ ಮುರ್ರಾ ಇದೆ. ಹಾಲಿಂದ ಏನು ಭರವಸೆ ಸಿಗ್ಬೋದು ಇದು?
ಇದು ಈಗ ಒಂದನೇ ಸೋಲು ಐದಿಂದ ಐದು ಲೀಟ್ರ್.
ಓಕೆ, ಭರವಸೆ ಫಸ್ಟ್ ಸೋಲು ಐದು ಐದು ಭರವಸೆ ಸಿಗುತ್ತೆ ಅಂತಾರೆ. ನಿಮ್ಮದು ರೇಟ್ ಏನಿದೆ? ಎಪ್ಪತ್ತೈದು. ಫೈನಲ್ಲು ಎಪ್ಪತ್ತು. ಓಕೆ, ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ, ನಂಬರ್ ಹೇಳಿ. ಎಷ್ಟು? ಡಬಲ್ ಒಂಬತ್ತು ಜೀರೋ ಎರಡು ಹದಿನೆಂಟು ಎಷ್ಟು? ನಲವತ್ತ್ನಾಲ್ಕು ಮೂವತ್ತು. ಓಕೆ ಅಣ್ಣ. ಹಾಂ, ಇಲ್ಲೊಂದಿದೆ ಸರ್. ಯಾರ್ದಿದು ಎಮ್ಮೆ? ಎಲ್ಲೋಗಿದ್ದಾರಾ? ನಿಮ್ದರ? ಓಕೆ, ಅಲ್ಲಿ ಹಸು ಇದು ಎಮ್ಮೆ ಹತ್ರ ಬಂದ್ಬಿಟ್ರೆ ಹಂಗೆ ತಗೊಳ್ಳೋಣ ವಿಡಿಯೋ. ಸ್ನೇಹಿತರೆ, ಎಮ್ಮೆ ಯಾವ ಜಾತಿ ಬರುತ್ತೆ ಇದು?
ಪ್ಯೂರ್ ಜೊತೆ Pure H F.
ಎಂಥದ್ದು? ಅಯ್ ಎಚ್ ಎಫ್ ಬರೋ. ಹಾಂ ಹಾಂ. ಎಷ್ಟನೇ ಸೂಲು ಹಲ್ಲಿದು? ಮೂರನೇ ಸೂಲ. ಹಲ್ಲೇನು ಮಾಡಿರ್ಬೋದು? ಕಡೆ ಹಲ್ಲ. ಓಕೆ, ಹಾಲು ಎಷ್ಟು ಕೊಡುತ್ತಪ್ಪ?
ಐದಾರು.
ಐದು ಆರು. ರೇಟ್ ಏನಿದೆ ಇದ್ರದ್ದು?
ಎಪ್ಪತ್ತೈದು ರೀ.
ಎಪ್ಪತ್ತೈದು. ಫೈನಲ್ ಆಗಿ ಬಂದರೆ ಅರವತ್ತೈದು.
ಫೈನಲ್ ಅರವತ್ತೈದು ಬಂದು ಕೊಡ್ತಾರೆ.
ನಂಬರ್ ಸಿಗುತ್ತಾ? ಫೋನ್ ನಂಬರ್ ಏನಾದರೂ ಹೇಳಿ.
ನಿಮ್ಮ ನಂಬರ್ ಹೇಳ್ತಂತಾರೆ. ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಅರವತ್ತ್ನಾಲ್ಕು ಎಂಬತ್ತೈದು ಮೂವತ್ತ್ನಾಲ್ಕು ಜೀರೋ ಒಂಬತ್ತು.
ಅರವತ್ನಾಲ್ಕು ಎಂಬತ್ತೈದು ಮೂವತ್ತ್ನಾಲ್ಕು ಜೀರೋ ಒಂಬತ್ತು.
ಓಕೆ ಅಣ್ಣ, thanks ಅಣ್ಣ. ಯಾವ ಊರು ಬರುತ್ತೆ? ಊರು ಯಾವ್ದು ನಿಮ್ಮದು?
ರಾಣೆಬೆನ್ನೂರು.
Okay, good. ಸ್ನೇಹಿತರೆ, ಫಸ್ಟ್ ಲ್ಯಾಕ್ಟೇಷನ್ನು ಮುರ್ರಾದಲ್ಲಿ ಜವಾರಿ ಅಂತ ಅಂದರು, ಮುರ್ರಾ ಕ್ರಾಸ್ ಇದೆ, ಚೊಚ್ಚಲ ಅಂಥೇಳಿ. ಆಗಲೇ ಜಯಣ್ಣ ಏನು ಸೇಲ್ ಮಾಡಿದರು. ಆ ಬ್ರೀಡ್. ನಾವು ಸ್ವಲ್ಪ ಹೇಳ ಏ ಎಷ್ಟು ಸೂಲಿಂದ ಇದು ಎಮ್ಮೆ? ಇದು ಮುರ್ರಾ ಬರುತ್ತಲ್ರಿ?
ಒಂದೇ ಸೋಲತ್ತು.
ಚಂದ. ಎರಡನೇ ಸೂಲಿನ ಎಮ್ಮೆ ಮುರ್ರಾ. ಹಲ್ಲು ಏನು ಮಾಡಿತ್ರಿ? ನಾಲ್ಕು ಹಲ್ಲು. ಹಾಲು ಏನು ಕೊಡ್ಬೋದು, ಎಷ್ಟು ಕೊಡ್ಬೋದು ಹಂಗೆ?
ಐದು ಆರು ಐದು ಐದು ಆರು ಲೀಟ್ರ್.
ಹೌದಾ? ಗಬ್ಬ ಐತಲ್ಲ ಈಗ? ಹಾಂ ಹಾಂ, ನಂಬರ್ ಒಯ್ತಾರೆ, ಫೋನ್ ಮಾಡಿ. ಹಾಂ, ನಂಬರ್ ಕೊಡ್ತೀರಿ, ಫೋನ್ ನಂಬರು ಒಯ್ತೀವಿ. ನಂಬರ್ ಹೇಳಿ, ನಂಬರ್ ಹೇಳಿ. ಎಷ್ಟು ಸಿಗಲ್ಲ? ಹಾಂ, ಐವತ್ತರೊಳಗಿಲ್ಲ.
ಸ್ನೇಹಿತರೆ, ಎಮ್ಮೆಗಳಿದೆ ಮೂರು ಇದ್ದಾವೆ, ಲೋಕಲ್ ಬ್ರೀಡು. ಸೆವೆಂಟಿ ಟೂ ಹೇಳಿದ್ರಂತ. ಯಜಮಾನ್ರೆ, ಯಾವ್ದು ಜಾತಿ ಬರ್ತೈತೆ ಎಮ್ಮೆ ಇದು? ಜಾತಿ ಯಾವ್ದು ಬರುತ್ತೆ ಎಮ್ಮೆ ಇದು? ಜವಾರಿ ಕ್ರಾಸ್ ಅಲ್ಲ, ಮುರ್ರಾಗೆ ಜವಾರಿ ಕ್ರಾಸ್.
ಏ ಮುಂದೆ ಬಿಡ, ಏ ಏ ಮುಂದೆ ಕೇಳ್ಕೊಳ.
ಬಿಡ್ರಿ, ಮುಂದಕ್ಕೆ ಬಿಡ್ರಿ, ಮುಂದಕ್ಕೆ ಬಿಡ್ರಿ.
ಏಯ್
ಎಷ್ಟು ಹೇಳ್ತಾರೆ ರೇಟ್ ಅವರು?
ಅಯ್ಯೋ ಎಪ್ಪತ್ತೆರಡು ಹೇಳ್ತಾರ.
ಓ, ಎಪ್ಪತ್ತೆರಡು. ವ್ಯಾಪಾರ ನಡೀತಾ ಇದೆ, ನೋಡೋಣ. ಸೆವೆಂಟಿ ಟು ಎಷ್ಟಕ್ಕೆ ತಗೋಬೋದ್ರಿ ಯಜಮಾನ್ರೆ ತಗೊಂಡ್ರೆ? ಇದು ಚೊಚ್ಚಲ ಅಂತಾರೆ ಅವರು.
ಎಲ್ಲ
ಹ್ಞೂ, ಐವತ್ತು ಹಸು ಪಾಸು. ಸ್ನೇಹಿತರೆ, ಎಮ್ಮೆ ನೋಡ್ರಿ, ಇದು ಹೆಂಗಿದೆ, ಹೆವಿ ಜವಾರಿ ಬರುತ್ತಾ?
ಜವಾರಿ ಅಣ್ಣ ಇವೆಲ್ಲ.
ಎಲ್ಲ ಜವಾರಿ. ಮುಂದಕ್ಕೆ ಸ್ವಲ್ಪ ಹಂಗೆ ಜವಾರಿ. ಹಾ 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 ಹಾ
ಯಾ ಇಬ್ರಾಹಿಂ ಒಂದು ಎಮ್ಮಿ ಕೇಳಾಕತ್ತ ಉಮ್ಮನ ಅದಕ್ಕೆ.
ಅರವತ್ತು ಸಾವಿರ, ಅರವತ್ತು ಸಾವಿರ ಹೇಳ್ತಿದಾರ. ಹಲ್ಲು ಎಷ್ಟು?
ಅಲ್ರಿ, ಆರ್ಲೈತ್ರಿ.
ಹಾಂ, ಆರಲ್ಲು, ಅರವತ್ತು ಸಾವಿರ.
ಒಂದ್ ಹೊತ್ತಿಗೆ ನಾಲ್ಕು ನಾಲ್ಕು ಚರಿಗೆ ಅಂತದ್ರಿ.
ನಾಲ್ಕು ನಾಲ್ಕು ಚರ್ಗಿ ಇಂಟದ ಒಂದು ಹೊತ್ತಿಗೆ. Okay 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 okay.
ಲೀಟ್ರಿನ ಚರಿಗಿಲ್ಲ, ನಾಲ್ಕು ಚರಿಗೆ
Last final rate
ಕೊಟ್ಟವ್ರಿ. ಐವತ್ತೈದು ಬಂದು.
ಐವತ್ತೈದು ಬಂದು ಬಿಡುತ್ತೆ. ಬಂಧುಗಳೇ, ಇವೆಲ್ಲ ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಬ್ರೀಡು, ಎಲ್ಲ ಬ್ರೀಡ್ ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಬ್ರೀಡ್ ಇವು. ಹೊರ ರಾಜ್ಯಗಳಿಗೆ, ಹೊರ ಜಿಲ್ಲೆಗಳಿಗೆ ಹೋಗುವಂಥವು.
ಕರು ಹಾಕಿದೆ ಅನ್ಸುತ್ತೆ ಈಗ.
ಬೈ, ಇದು ಎಷ್ಟು ಸೂಲ ಐತಿದೆ?
ಏ ನನಗೂ ಗೊತ್ತಿಲ್ಲ, ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ. ಹ್ಞೂ ಹಾಂ, ಎಮ್ಮೆ ಎಮ್ಮೆ ವಿಡಿಯೋದು ಮಾಡ್ತೀನಿ ಆಯ್ತು ಬಿಡಿ.
ಯೂಟ್ಯೂಬ್ ವಿಡಿಯೋ ಮಾಡಿದ್ರಿ? ಅಲ್ಲ, ರೆಗ್ಯುಲರ್ ಹಾಕ್ತಾ ಇದ್ರಿ ನಾವು.
ಎಮ್ಮೆ ತಪ್ಪಿಸ್ಕೊಂಡು ತುಂಬ ಹಾವಳಿ ಎಬ್ಬಿಸಿತ್ತು, ಹಂಗಾಗಿ ಜನ ಎಲ್ಲರೂ ಕೂಡ ಒಂದೇ ಸತಿಗೆ ನುಗ್ಗಿ ಹೋಗ್ತಾರೆ. ಎಮ್ಮೆ ಪೇಟೆಯಲ್ಲಿ ಭಾರಿ ಕಷ್ಟ ಇದೊಂದು ವಿಚಾರ, ನುಗ್ಗಿ ಬಿಡುತ್ತಾವ. ಎಮ್ಮೆ ತಪ್ಪಿಸ್ಕೊಂಡಿತ್ತಪ್ಪ, ಅದಕ್ಕೆ ಇಷ್ಟು. ಎಮ್ಮೆ ಭಾರಿ ಚಂದ ಐತಲ್ಲ ಮುರ್ರಾ ಇದು.
ಮೂರ ಮೇಡ ಮೂರು ನನ್ನ ಎಮ್ಮೆ ಮೂರು ಕೊಟ್ಟೆ.
ಮೂರುವಾ? ಶಬಾಷ್, ಮೂರು ಎಮ್ಮೆ ಮುರ್ರಾ.
ಒಂದು ಲಕ್ಷದ ಹತ್ತು ಸಾವಿರ, ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಟೆ.
ಒಂದು ಲಕ್ಷದ ಹತ್ತು. ಇದು ಇದು ಎಷ್ಟನೇ ಸೂಲಿಂದ ಇದು?
ಇದು ಯಾರು ಸೋಲಿಂದು? ಇದು ಯಾರು ಇದು ಯಾರು ಸೋಲಿಂದು?
ಹಾಂ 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 ತಡಿ ತಡಿ ತಡಿ, ಹಿಂಗೆ ಎರಡು ಸೂಲಿಂದ ಇದು.
ಯಾರು ಸೋಲಿಂದು?
ಇದು ಪ್ಯೂರ್ ಬರುತ್ತಾ ಮುರ್ರಾ? ಇದು
ಮೂರ ಕ್ರಾಸ್ ಬರ್ತಾನ, ಕ್ರಾಸ್ ಬರ್ತಾನೆ.
ಕ್ರಾಸ್ ಬರುತ್ತಾ? ಹ್ಞೂ ಹ್ಞೂ ಒನ್ ಟೆನ್ಗೆ ಆಗಿದೆ. ಹಲ್ಲೇನಿರ್ಬೋದು ಇದ್ರದ್ದು?
ನಾಲ್ಕಲ್ಲು ಎರಡಲ್ಲು
ನಾಲ್ಕಲ್ಲು. ಅದು ಎರಡಲ್ಲ? ಬಂದೆ ಬಂದೆ.
ಬರ್ತಾನೆ ಇದು.
ಆರು ಲೀಟ್ರ್ ಬರುತ್ತಾ ಇದು?
ಹೌದು, ಆರಾಮ್ ಆರು ಲೀಟರ್ ಬರ್ತದೆ.
ಹಾಂ, ಅದು ಆ ಕಡೆದು ಐದು ಲೀಟ್ರು.
ಇದು ಒಂದು ಐದು ಲೀಟರ್ ಹಾಲು ಬರ್ತದೆ.
ಅಡರು ಇಲ್ಲ, ಫುಲ್ ಲೋಡ್ ಅಲ್ಲ, ಗಬ್ಬ ಅಲ್ಲ ಈಗ?
ಗಬ್ಬ ಇನ್ನೊಂದು ಹದಿನೈದು ಸಾವಿರ ಹೋಗುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿತ್ತು. ಏನು ರೇಟ್ ಆಗಿತ್ತು ಇದು?
ಇದು ಒಂದು ಹತ್ತು ಕೊಟ್ಟೆ.
ಒಂದು ಹತ್ತು ಕೊಟ್ರಿ.
ಹ್ಞೂ,
ಇದೆಷ್ಟಕ್ಕಾಗಿದ್ದು ಇದು?
ಇದು ಒಂದು ಎರಡು ಕೊಟ್ಟೆ.
ಒಂದು ಎರಡು. ಮುರ್ರಾ ಕ್ರಾಸ್ ಇದು?
ಮೂರ ಕ್ರಾಸ್.
ಹ್ಞೂ ಹ್ಞೂ ಪ್ಯೂರ್ ಮುರ್ರಾ ಅಂದರೆ ಏನು ರೇಟ್ ಇದಾವೆ ಸರ್?
ಇವರು ಮೂರ ಒಂದೂವರೆ ಲಕ್ಷ ಎರಡು ಲಕ್ಷ ಕೊಟ್ಟರು.
ಒಂದೂವರೆ ಎರಡು ಲಕ್ಷ ತನಕ ಇದಾವಲ್ಲ ಪ್ಯೂರ್ ಮುರ್ರಾ.
ಓಸು ನಿನ್ನವೇ ಎಮ್ಮೆ.
ಹೇ, ಪೇಟೆ ಒಳಗೆ ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಶ್ರೀನಿವಾಸ.
ಶ್ರೀನಿವಾಸ್. ಯಾವ ಊರು ನಿಮ್ಮದು?
ನಮ್ದು ಹರಿಹರದ ಹತ್ರ ದೀಟೂರ್ ಅಂತ.
ದೀಟೂರು. ದೀಟೂರು ಕೇಳಿದ್ಬಿಡಿ, ದೀಟೂರು ಕೇಳಿದೆ. ಇನ್ನೇನು ಇವರು ವೆಂಕಟೇಶ್, ನಮ್ಮ ಹರೀಶ್ ರೆಡ್ಡಿ.
ಇವರು ಎಲ್ಲ ಎಲ್ಲ ಇವ್ರನ್ನು ನೋಡಿದ್ರೆ ಜಗ್ಸಲೆ.
ಏ ಹರೀಶ್ ರೆಡ್ಡಿ ಅವ್ರದ್ದೇ ಇಲ್ಲಿ ಅಖಾಡ ಇಲ್ಲಿ ಭಾರಿ ಒಳ್ಳೆ ಬ್ರೀಡ್ ಕೊಡಿಸ್ತಾರೆ. ನಂಬರ್ ಫೋನ್ ನಂಬರ್ ಕೊಡಲ್ಲ ಈ ಚಾನಲ್ಗೆ. ಹಾಂ ಹಾಂ ಎಲ್ಲ ಕಡೆ ತಿರುಗ್ತಾರೆ ಅವರು.
Haryana, Punjab.
ಏ ಒಳ್ಳೆ ಬ್ರೀಡ್ ಕೊಡಿಸ್ತಾರೆ. ಹಾಂ,
ಒಳ್ಳೆ ಎಮ್ಮೆ ಬೇಕಾದ್ರೆ ಹರಿಯಾಣ ನೋಡ್ರಿ,
ಹರಿಯಾಣನಾ? ಹಾಂ ಹಾಂ
ಅಲ್ಲೇ ಸೃಷ್ಟಿ ಇರೋದು ಹರಿಯಾಣ ಎಮ್ಮೆ, ಭಗವಂತ ಸೃಷ್ಟಿ ಅಲ್ಲೇ ಹರಿಯಾಣ.
ಅಲ್ಲ ಸೃಷ್ಟಿ. ಏ ಮಾಡೋಣ ಸುಮ್ಮನೆ
ರೊಕ್ಕದ ಮಾಲ್ ತೊಗೊಂಡ್ ನೀವು ಹಂಗ ಆರ್ತಾರ. ಏ ಹುಚ್ಚ ಮುಗ ಹಿಂಗೆ ಎತ್ತಿ ಹಿಡಿಬೇಕು ಅವಾಗ. ಕಾಲ್ ಬಿಸಿಲ ಮಾಡ್ತಿ ಹಿಂಗ.
ಕರ ಇದು ಎರಡನೇ ಕರ.
ಎರಡನೇ ಕರ.
ಹಲ್ಲೇನು ಮಾಡಿತ್ತು ಸರ್ ಇದು?
ಅಲ್ಲಿ ಕಡೆ ಅಲ್ರಿ.
ಅದು ಇದು ಜಾತಿ ಯಾವುದಿದೆ ಎಮ್ಮೆದು?
ಜವಾರಿ ಇದು.
ಜವಾರಿ ಅಲ್ಲ, ಚೆನ್ನಾಗೈತೆ. ರೇಟ್ ಏನಾಗ್ಬೋದು?
ತೊಂಬತ್ತೈದು ಹೇಳ್ತಾವೆ.
ಓಕೆ, ನಿಮ್ಮ ಫೈನಲ್ ವಿಚಾರಕ್ಕೆ ಬಂದರೆ ಹೆಂಗೆ?
ಸರಿ, ನಾವು
ಓಕೆ, ಫೈನಲ್ ಆಗಿ ಬಂದರೆ ಒಂದು ಅರವತ್ತೈದು ಎಪ್ಪತ್ತು ಸುಬ ಸಿಗುತ್ತೆ. ಫೋನ್ ನಂಬರ್ ಸಿಗೋದಿಲ್ಲ ನಂಗೆ ಅದು ಇಲ್ಲಿ ಎಮ್ಮೆ ಪೇಟೆಯಲ್ಲಿ ಅದೊಂದು ಪ್ರಾಬ್ಲಮ್ಮು. ಸೇಲರ್ ಆಗಲಿ ಬ್ರೀಡರ್ಸ್ ಆಗಲಿ ನಂಬರ್ ಕೇಳಿದರೆ ಸಿಗೋದಿಲ್ಲರಪ್ಪ.
ಬಂತಲ್ಲ ಇಲ್ಲಿ ಬುಲೇರ.
ಆಗಿದೆ. ಇಲ್ಲೊಂದು ಬ್ರೀಡು, ಇದು ಯಾವ್ದು ಬರುತ್ತೆ ಸರ್ ಇದು?
ಇದು ಜವಾರಿ ಬರುತ್ತೆ.
ಜವಾರಿನಾ? ಎಷ್ಟನೇ ಇನ್ನೂ ಕರು ಇದು ಸಿಗುತ್ತಲ್ಲ?
ಇನ್ನೂ ಹಲ್ಲಗಡಲ್ಲಿ ಇದೇ ಫಸ್ಟ್ ಒಂದ್ಸಲ.
ಹಾಂ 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 ಫಸ್ಟ್ ಅಲ್ಲ, ಅದಕ್ಕೆ ಚೆನ್ನಾಗಿದೆ. ರೇಟ್ ಏನಾಗುತ್ತೆ ಸರ್ ಇದು?
ಐವತ್ತೆರಡು ಸಾವಿರ ರೂಪಾಯಿ ಐತಿ ಜಸ್ಟ್ ತೊಗೊಂಡು.
Okay okay fifty two fifty two thousand ಇದೆ. ನಿಮ್ಮ ನಂಬರ್ ಸಿಗುತ್ತೇನು ಸರ್ ಇದಕ್ಕೆ?
ಹಾಂ sir, eight two one seven six nine zero seven zero nine.
ಹೇಳಿ ನಂಬರ್ ಇದೆ. Eight two one seven six nine zero seven zero nine. Okay, thank you. ನಿಮ್ಮ ಮುಖ ತೋರಿಸ್ಬೋದಾ?
ತೋರಿಸಿ.
<laughs> ಓಕೆ, ಫಿಫ್ಟಿ ಪ್ಲಸ್ಸಲ್ಲಿ ಇರತಕ್ಕಂಥ ಬಿಲ್ಡು. ನಂಬರ್ ಹೇಳಿದ್ರಲ್ಲ ಅದೇ ನಂಬರಲ್ಲ ಒಂದು ಪಕ್ಕ.
ಅದೇ number.
Okay okay sir. ತಪ್ಪಿಸ್ಕೊಂಬಿಟ್ಟಿತ್ತು ರೀ ಮಾರ್ಕೆಟ್ ಒಳಗೆ, ಹಾವಳಿ ಎಬ್ಬಿಸಿ ಫುಲ್ಲು ಬರುತ್ತೆ ಜಾತಿ ಇದು.
ಇದು
ಕ್ರಾಸ್ ಇದೆ ಅಲ್ಲ ಮುರ್ರಾ?
ಹಾಂ ಮೊರ ಬರ್ತದೆ.
ಮುರ್ರಾ ಕ್ರಾಸ್ ಇದೆ. ಜವಾರಿ ಎಮ್ಮೆಗೆ ಮುರ್ರಾ ಕ್ರಾಸ್ ಇದೆ.
ಕ್ರಾಸ್. ಹಾಂ,
ಹ್ಞೂ ಹ್ಞೂ ಎಷ್ಟನೇ ಸೂಲು ಇರ್ಬೋದು ಸರ್ ಇದು?
ಇದು ಎರಡನೇ ಸಲ ಐತ್ರಿ.
ಎರಡನೇ ಸೂಲು. ಹಲ್ಲು ಏನಾಗಿರ್ಬೋದು ಸರ್ ಇದು?
ಇದು ನಾಲ್ಕಲ್ಲ ಐತಿ.
ನಾಲ್ಕು. ಹಸುಗಳು ಆದರೆ ನಾವು ಅಡರ ಬೇಗ ಇದು ಮಾಡ್ಕೊಂಡು ತೋರಿಸ್ಬೋದು, ಬಟ್ ಇಲ್ಲಿ ಭಾರಿ ಕಷ್ಟ. ಮುರ್ರಾ ಕ್ರಾಸಲ್ಲಿದೆ ಇದು.
ಇದು ಅರವತ್ತೈದು ಆಗೈತ್ರಿ.
ಅರವತ್ತೈದು.
ಹ್ಞೂ, ನಾವು ತೊಗೊಂಡಿದ್ದು.
Okay okay. Number phone number ಏನೋ ಸಿಗುತ್ತಾ ಸರ್? ಎಮ್ಮೆಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹೇಳಿ ಸರ್, ಹೇಳಿ.
ಹಾಂ, ಸಿಗುತ್ತೆ. Double seven nine five five seven
Double seven nine five five seven
four three double two.
four three double two. Thank you sir, thank you.
ನಾವು ಬೆಳಗಾವಿ.
Belagavi? Okay, Belgaum ಕಡೆ ಏನಾದ್ರು ಹಸುಗಳು ಬೇಕು, ಸಾರಿ ಎಮ್ಮೆಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಂ ಆಯ್ತಾ ಬಂದೆ. ಯಾವ ಜಾತಿ ಬರುತ್ತೆ ರೀ ಇದು ಬ್ರದರ್? ಹೌದಾ, ಭಾರಿ ದೊಡ್ಡದೈತಲ್ಲ. ಎಷ್ಟನೇ ಸೂಲು ಹಲ್ಲಿಂದಿದೆ?
ಎರಡು.
ಹೌದಾ?
ಎರಡನೇ ಸೂಲಿಂದ ನೋಡ್ರಿ.
ಹಾಂ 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 ಜವಾರಿ ಕ್ರಾಸ್ ಬರುತ್ತಲ್ಲ ಇದು.
ಹಾಂ
ಹ್ಞೂ ಹಾಲಿಂದ ಏನಿದೆ ಇವೆಲ್ಲ ಭರೋಸೆ?
ರೀ,
ಭರೋಸೆ ಹಾಲಿಂದ ಏನು ಸಿಗ್ಬೋದು ನಮಗೆ? ಹಾಲು ಎಷ್ಟು ಸಿಗ್ಬೋದು?
ಐದು ಲೀಟ್ರ್ ಹಿಂಡ್ತೈತೆ ರೀ, ಹಿಂಡೈತೆ ರೀ ಐದು ಲೀಟ್ರ್.
ಐದು ಲೀಟ್ರ್ ಹಿಂಡೈತಲ್ಲ. ರೇಟ್ ಏನಾಗೈತೆ ಅಂದ್ರೆ ಇದು
ಇದು ತೊಂಬತ್ತೈದು ಹೇಳಿವ್ರಿ,
ನೈಂಟಿ ಫೈವ್. ಒಂದು ಅರವತ್ತು ಅರವತ್ತೈದು ಸಾವಿರ ಸಿಕ್ಕುತ್ತೆ ನಮಗಿದು? ಅರವತ್ತೈದು ಐವತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ.
ನಂಬರ್ ಸಿಗ್ತಾವ? ಫೋನ್ ನಂಬರ್ ಹೇಳಿ.
ಹಾಂ,
ನಮ್ಮ ಎಪ್ಪತ್ತ್ಮೂರು ಐವತ್ತ್ಮೂರು ತೊಂಬತ್ತೆರಡು ಇಪ್ಪತ್ತೈದು ಜೀರೋ ಮೂರು.
ಎಪ್ಪತ್ತ್ಮೂರು ಐವತ್ತ್ಮೂರು ತೊಂಬತ್ತೆರಡು ಇಪ್ಪತ್ತೈದು ಜೀರೋ ಮೂರು.
ಅವ್ರು ಹೋಗಂಬರಿ ಪಾಸ್.
ಕಂಪ್ಲೇಂಟ್ ಬರ್ಲಿ ಮರೆ ಅದ್ರಾಗ.
ಹ್ಞೂ ಅಣ್ಣ, ಇಲ್ಲಿ ನೋಡು, ಕ್ಲೀನ್ ಎಮ್ಮೆ ಇದು ನಿಂದ ಅಣ್ಣಂದ? ಹಾಂ, ಅಜ್ಜಂದು ಎಮ್ಮೆ ಇದಾವೆ ಎರಡು. ಯಾವ ಜಾತಿ ಎಮ್ಮೆ ಇವು? ಜವಾರಿ. ಓಕೆ ಯಜಮಾನ್ರೆ, ಈ ಎಮ್ಮೆ ಜವಾರಿ ಅಂದ್ರೆ ಎಷ್ಟೇ ಸೂಲು ಹಲ್ಲಿದು?
ಮೂರನೇ ಮೂರನೇ ಸೋಲ.
ಮೂರನೇ ಸೂಲು. ಹಲ್ಲು ಏನು ಮಾಡೈತಿ?
ಅಲ್ಲ ಅಲ್ಲದವ.
ಅಲ್ಲಿ ಕುಡಿಯತಿ,
ಹಲ್ಲು ಕುಡೀತಾ?
ಹಾಂ,
ಹಾಲು ಕುಡಿಯತಿ.
ಹ್ಞೂ ಹ್ಞೂ ಹಾಲಿನ ಭರವಸೆ ಏನು ಸಿಗ್ಬೋದು ನಮಗೆ?
ನಾನು ಏನು ತಿಳ್ತಾಳಪ್ಪ ನಾನು.
ಹೇಳಿದೆ ಭರವಸೆ.
ಏನ್ ಕೇಳ ಕೇಳ್ಬೇಕ
ಅಕ್ಕ ಅಕ್ಕರ್ನ ಎಲ್ಲಿ ಕೇಳೋಣ, ನಾನು ಒಂದಿನ ಕೇಳಿಲ್ಲ.
ಹೆಂಡತಿ ಕೇಳೇ ಅಲ್ಲ, ಇನ್ನೇ ಬಂದಕ್ಕೆ ಬೇಕಾದ್ರೆ ಕೇಳಿ.
ಅಲ್ಲ, ಅಕ್ಕಂಗೆ ಕೇಳ್ಬೇಕು ನೀನು, ಏನು ಎಷ್ಟು ಕೊಡ್ತತ್ ನಮ್ಮ ಎಮ್ಮಿ ಅಂತ.
ಕೇಳೇ ಅಲ್ಲ ಬಿಡಪ್ಪ, ಹೇಳ್ತಿ ಹೇಳ್ತಿ.
ಕೇಳ್ಬೇಕ.
ಓಯ್, ಒಂದು ಎರಡು ಲೀಟ್ರ್ ಸಿಗುತ್ತಾ?
ಹಾಂ,
ಎರಡು ಲೀಟ್ರ್ ಒಂದು ಸತಿಗೆ?
ಮೂರು ಲೀಟರ್ ಬರ್ತೈತ್ರಿ.
ಏ ಮೂರು ಲೀಟ್ರ್ ಇಂಥ ಕಡೆಗೆ ಇರ್ತೈತಿ ನೋಡಿ ತಂದಾಗ ಒಳಗೆ.
ಹಾಂ ನೋಡ್ರಿ, ಕ ಈಗ ಅದಕ್ಕೆ ಅದಕ್ಕೆ ಹೆಂಗೆ ಬಾಯಿ ಬಿಡಿಸ್ಬೇಕ್ರಿ ಹಿಂಗೆ ಕೇಳಿರಿ ಈಗ.
ಅಲ್ಲ, ಇಂಥ ಕಡೆಗೆ ಮಾತ್ರ ಇರ್ತೈತಿ, ಲೀಟ್ರ್ ಬಂತಾಗದ.
ಅಗ್ನಿ ಎತ್ಕೊಂಡ್ ಬರ್ತಾಳ, ಎತ್ಕೊಂಡ್ ಬರಕ್ಕೆ
ಹಾಂ
ಹಾಂ ಸರಿ,
ಯಾಕೆ ಬೇರೆ ಅದಾರ.
ಹಾಂ, ಯಾಕೆ?
ಓಕೆ. ರೇಟ್ ಏನಾಗುತ್ತೆ?
ಹಾಂ, ರೇಟ್ ಅರವತ್ತು.
ಅರವತ್ತು. ಫೈನಲಾಗೆ ಒಂದು ನಲ್ವತ್ತು ಹಿಂಗೆ ಕೇಳಿದ್ರೆ ಕೊಡ್ತೀರಿ?
ಏ ಕೊಡೋಲ್ಲ,
ಹಾಂ, ಇಲ್ಲ ಇಲ್ಲ,
ಏನ್ ಬಂದು ಕೊಡ್ತೀರಿ?
ಅರವತ್ತು ಬಂದ್ರೆ ಕೊಡ್ತಾನೆ.
ಎರಡು ಕಮ್ಮಿ ಅರವತ್ತಾದ್ರ,
ಅರವತ್ತು ಬಂದರೆ ಕೊಡ್ತಾರೆ.
ಎಲ್ಲ ಎಲ್ಲ ನಾನು ಏನು ತಿಳ್ಕೊ, ಅರವತ್ತು ಬಂದ್ರೆ ಕೊಡೋಲ್ಲ.
ಅಕ್ಕ ಅಕ್ಕ
ಎರಡು ಕಮ್ಮಿ ಅರವತ್ತಾದ್ರ
ಇವರು ಇವರು ಹೆಂಡ್ತಿಯವ್ರು ಹೇಳಿ ಕಳಿಸಿದ್ದಾರೆ, ಏನು ಸಿಕ್ಸ್ಟಿ ಅರವತ್ತು ಸಾವಿರ ಕೈಗೆ ತಂದು ಕೊಟ್ರೇನೆ ಸರಿ ಅಂತ.
ಎಲ್ಲ ಇಲ್ಲ. ಹಾಂ, ಹೌದು ಹೌದು, ಹೇಳ.
ಇಲ್ಲ ಹಾಸಿಗೆ ಬಂದ.
ಸುಮ್ಮನೆ ರಜಾ ಹೋಗ್ಲಿ ಅತ್ಲೆ. ಅಯ್ಯೋ ದೇವ್ರೆ. ಅಲ್ಲ, ತಮಾಷೆ ಮಾರ್ಕೆಟಲ್ಲಿ ನೋಡ್ರಿ ಹಿಂಗಿರುತ್ತೆ ಅಂತ. ಸರಿ ಸರಿ. ಐತಲ್ಲ, ಇದು ಎಷ್ಟದು ಇದು?
ಇದು ಮೂವತ್ತೆರಡು ಸಾವಿರ ಹೇಳ್ತೇವೆ.
ಮೂವತ್ತೆರಡು ಸಾವಿರ.
ಹಾಂ, ನಾಲ್ಕಲ್ಲ.
ಹಾಂ ಹಾಂ. ಇದು ಚೊಚ್ಚಲನ ಇದು? ಅಲ್ಲ,
ಹಾಂ, ಚೊತ್ತಲ್ಲ ಚೊತ್ತಲ್ಲ.
ಹಾಂ, ಒಂದೇ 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 ಸೋಲ.
ಅದಕ್ಕೆ ಇನ್ನೇನು ಒಂದನೇ ಸಲದಾಗ ಹಾಲು ಕೇಳೋದಿಲ್ಲ ನಾನು.
ಇಲ್ಲ,
ಹಾಂ, ಕೇಳೋದಲ್ಲ.
ಇಲ್ಲ, ನಂಬರ್ ಫೋನ್ ನಂಬರ್ ಏನಾದರೂ ಕೊಡ್ರಿ ಅತ್ಲಾಗೆ ನೋಡೋಣ.
ಏ ನಂದು ಹೊಡಿ ಎಪ್ಪತ್ತೆರಡು ಹೊಡ್ಕ, ಐವತ್ತೊಂಬತ್ತು ತೊಂಬತ್ಮೂರು ಐವತ್ತೊಂದು ಎಂಬತ್ತಾರು.
ಎಪ್ಪತ್ತೆರಡು ಐವತ್ತೊಂಬತ್ತು ತೊಂಬತ್ತ್ಮೂರು ಐವತ್ತೊಂದು ಎಂಬತ್ತಾರು.
ಹೊಡೆಯೋದು ಗಜ್ಜ.
ಯಾವುದು ಅಜ್ಜ?
ಸಿರ್ಮಾಪುರ ಸಿರ್ಮಾಪುರ.
ಹಾವೇರಿನಾ ಅದು?
ಹಾಂ, ಹಾವೇರಿ ತಾಲೂಕು.
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ಯಪ್ಪ, ಏನು ಗಟ್ಟಿ ಇದ್ದೀರಪ್ಪ ನೀವೆಲ್ಲ. ಹೇಗೆ ಅತ್ಲ ಅಜ್ಜನ ನಂಬರ್ ಕೊಟ್ಟಿನಿ.
ಹಾಂ
ಕರೆಕ್ಟ್ ಅರವತ್ತು ಸಾವಿರ ಆದರೆ ಇದು ಸರಿ, ಅದು ಮೂವತ್ತು ಸಾವಿರದ ಮೇಲೆ ಆದರೆ ಸರಿ.
ಹಾಂ.
ಓಕೆ, ಒಳ್ಳೇದಾಗಲಿ ಬ್ರದರ್. ಯಾವ್ದು ಬರುತ್ತೆ ಇದು ಬ್ರೀಡು? ಸೊಲ್ಟಿ ಆ ಕಡೆ. ಓಯ್ ಓಯ್, ಒಂದು ನಿಮಿಷ ಅಕ್ಕ, ಹೋಗ್ತೀನಿ. ಮುರ್ರಾ ಚೆನ್ನಾಗಿದೆ, ಎರಡೂ ಸೂಪರ್ ಆಗಿದೆ ಬ್ರೀಡ್ ಮಾತ್ರ. ನೋಡಿ ಸ್ನೇಹಿತರೆ, ಒಂದು ಮುರ್ರಾ ಆ ಕಡೆದಿದೆ, ಒಂದು ಸೊಲ್ಟಿ ಅಂತ ಅಂದರು. ಅಡರ್ ನೋಡಿ, ಸೊಲ್ಟಿದು ಹೆವಿ ಫುಲ್ ಲೋಡ್ ಇದೆ.
ಮುರ್ರಾ ಕೆಲವ್ರು ಕೇಳ್ತೀರಿ ಪ್ಯೂರ್ ಬೇಕು ಅಂತೇಳಿ. ಮಾರ್ಕೆಟಿಂಗ್ ಮಾರ್ನಿಂಗ್ ಬಂದರೆ ನಿಮಗೆ ಪ್ಯೂರ್ ಸಿಗುತ್ತೆ, ತಮ್ಮ ಸ್ವಲ್ಪ ರೇರು ಕ್ರಾಸ್ ಮಿಡಲ್ ಆದರೂ ಇದೆ. ಓಕೆ ಸೌಕರ್ಯ, ಮುರ್ರಾದು ಇದೆಯಲ್ಲ ಆ ಕಡೆಗೆ ಬರ್ತಿತ್ತು. ಎಷ್ಟನೇ ಸೂಲು ಹಲ್ಲಿದು?
ಇದು ಮೂರನೇ ಸೂಲಣ್ಣ.
ಮೂರನೇ ಸೂಲು. ಹಲ್ಲು ಏನು ಮಾಡಿರ್ತೀರಿ ಇದು?
ಹಾಲು ಹೊಸಬಾಯಿ.
ಹೊಸಬಾಯಿ. ಹಾಲಿಂದ ಏನಿದೆ ಭರವಸೆ ಇದು?
ಇದು ಆರು ಲೀಟ್ರ್ ಇರ್ತೇನೆ, ಆರಿಂದ ಐದರಿಂದ ಆರು ಲೀಟ್ರ್.
ಹಾಂ, ಒಂದು ಸರಿಗ ಶಬಾಷ್.
ಹ್ಞೂ ಸರಿ.
ರೇಟ್ ವಿಚಾರದಾಗ ಹೆಂಗಿದೆ ಇದು?
ರೇಟ್ ಅಣ್ಣ ತೊಂಬತ್ತಣ್ಣ, ತೊಂಬತ್ತು.
ಏಯ್ಟಿ, ತೊಂಬತ್ತು. ಲಾಸ್ಟ್ ಫೈನಲ್ ಆದರೆ ಅಷ್ಟೇ.
ಒಂದು ಸಾವಿರ ಎರಡು ಸಾವಿರ.
ಒಂದು ಸಾವಿರ ಎರಡು ಸಾವಿರ ವ್ಯತ್ಯಾಸ ಅಷ್ಟೇ ಆಗಿದೆ. ಸೊಲ್ಟಿದು ಏನಾಗ್ಬೋದು? ಒಂದು ಇಪ್ಪತ್ತು ಆ ಕಡೆದು. ಸೊಲ್ಟಿ ಹೆವಿ ಬ್ರೀಡು ಒನ್ ಟ್ವೆಂಟಿ ಹೇಳ್ತಿದ್ದಾರೆ. ಎಷ್ಟನೇ ಸೂಲ್ ರೀ ಸರ ಇದು? ಬಗ್ಸೋದು ಭಾರಿ ಕಷ್ಟ ಎಮ್ಮೆಗೆ. ಎಷ್ಟನೇ ಸೂಲ್ ಇದು? ನಾಲ್ಕನೇದು. ಹಲ್ಲೇನು ಮಾಡಿರ್ಬೋದು? ಹೇಗಿದೆ? ಫೋನ್ ನಂಬರ್ ಸಿಗುತ್ತಾ ನಿಮ್ಮವು? ಹೇಳಿ. Seven double three seven six seven four eight seven zero. Okay, thank you, thank you so much.